ಯಾದಗಿರಿಯಲ್ಲಿ ಗೋವುಗಳ ಮಾರಣ ಹೋಮ. ಬಕ್ರೀದ್ ಹಬ್ಬದ ಮರುದಿನವೂ ಕೂಡ ಗೋವುಗಳ ಮಾರಣ ಹೋಮ. ಗುರುಸಣಗಿ ಗ್ರಾಮದ ಬೆಟ್ಟದ ನಿರ್ಜನ ಪ್ರದೇಶದಲ್ಲಿ ಗೋವುಗಳ ಸಾಯಿಸಿದ ಕಿರಾತಕರು. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಗುರುಸಣಗಿ ಗ್ರಾಮ. 50ಕ್ಕೂ ಹೆಚ್ಚು ಗೋವುಗಳನ್ನು ಸಾಯಿಸಿದ ಹಂತಕರು. ಪುಣ್ಯಕೋಟಿಗಳ ಪ್ರಾಣ ಚೆಲ್ಲಿದ ದುಷ್ಕರ್ಮಿಗಳು. ಗೋಮಾಂಸ ಹಾಗೂ ಗೋವುಗಳ ರುಂಡ ಸ್ಥಳದಲ್ಲಿ ಪತ್ತೆ. ಗೋವುಗಳನ್ನು ಕತ್ತರಿಸಿ ಗೋಮಾಂಸ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದ ಕಿರಾತಕರು. ಬಜರಂಗದಳ ಕಾರ್ಯಕರ್ತರ ಮಾಹಿತಿ ಮೇರೆಗೆ ವಡಗೇರ ಪೊಲೀಸರ ದಾಳಿ, ಆರೋಪಿಗಳು ಎಸ್ಕೇಪ್. 3 ಗೋವುಗಳ ರಕ್ಷಣೆ ಹಾಗೂ ಅಪಾರ ಪ್ರಮಾಣದ ಗೋಮಾಂಸ ಜಪ್ತಿ. ಗೋವುಗಳ ಮಾರಣ ಹೋಮದಿಂದ ಬಜರಂಗದಳ ಕಾರ್ಯಕರ್ತರ ಆಕ್ರೋಶ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹ. ವಡಗೇರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.
ಎಲ್ಲರೂ ಹಾಂ ರೈಟ್, ಹೋಲ್ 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 ಸೂರು ಹೋಲ್, ಅಲ್ಲಿಂದ ಸೈಡಿಗೆ ಹೋಗಿ.
ಇಲ್ಲಿ ಯಾಡದಾವ ಯಾವ ರೀತಿಯಿಂದ ಕ್ರೂರವಾಗಿ ಒಯ್ದಾರ ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲ ಚೀಲನು ತೋರ್ಸಿ, ತೋರಿಸಿ, ಎಲ್ಲ ತೋರಿಸಿ. ಚರ್ಮ ಹಾಕಿದ್ರು. 1 2 3 ರುಂಡ ನೋಡಿದ್ರು, ತೋರ್ಸಂಗ. 1 2 3 4. ಇಲ್ಲಿ ನೋಡಿ, ಈ ಟೆಂಟ್ ಒಳಗೆಲ್ಲ ಐತಿ ಮಾಂಸ. ಇಲ್ಲಿ ನೋಡಿ, ಕರೆಕ್ಟ್. ಈ ರೀತಿಯಿಂದ ರಕ್ತ ತೋರಿಸಿ. ಯಾವ ರೀತಿಯಿಂದ ಮಾನಸಿಕತೆ ಒಳಗೆ ಹತ್ಯೆ ಮಾಡಿರ್ಬೇಕು ಇಲ್ಲಿ ನೋಡಿ ರುಂಡಗಳು.
ಅಲ್ಲೋ ಅಣ್ಣ, ಹೆಂಗೆ ಮಾಡ್ರಲ್ಲ ಅಣ್ಣ ಇವನು.
ಯಾವ ರೀತಿಯಿಂದ ಹತ್ಯೆ ಮಾಡಿದಾರ ಗುರುಸುಣಿಗೆ ಒಳಗ. ಇವತ್ತು ಗುಡ್ಡದ ಹಿಂದೆ ಹೊಲದಾಗ ಈ ರೀತಿಯಿಂದ ಕಟ್ ಮಾಡಿ ಹೊಸಾಕಿದಾರ. ಕಾನೂನಿನ ಭಯವಿಲ್ಲದೆ ಈ ರೀತಿಯಿಂದ.
ಅಲ್ಲೆಲ್ಲಣ್ಣ, ಇಲ್ಲ ಅಲ್ಲಿಗ ಅಯ್ಯಪ್ಪ,
ನೋಡಿ ಸುಮಾರು ಸರ್ ಇಲ್ಲೆಲ್ಲ ನೋಡ್ರಿ, ಇವತ್ತು ಏನಿಲ್ಲ ಅಂದ್ರೂ ಒಂದು 40ರಿಂದ 50 ಗೋಗಳ ಹತ್ಯೆ ಮಾಡಿದ್ದಾರೆ ಇವರು. ಇದೆಲ್ಲ ಗುಡ್ಡದ ಹಿಂದಿನ ಪ್ರದೇಶ ಪೂರ್ತಿ ಗೋ ಹತ್ಯೆಗ ಒಂದು ಸ್ಥಳ ಮಾಡ್ಕೊಂಡ್ಬಿಟ್ಟಾರ್ರಿ ಇವ್ರು. ಇಲ್ಲಿ ನೋಡ್ರಿ, ಎಲ್ಲ ತಡಕ್ ಆಗತ್ತಿಲ್ಲ ಇಲ್ಲಿ. ಎಲ್ಲ ತಗೋ, ಅದ್ ತಗೋ, ಅದ್ ತಗೋ. ಹಾ, ಈ ಬಾಯಿ. ಬಾ, ಉಲ್ಟಾ ಬಾ.
ಯಾವ ಸರ ಸ್ಮೆಲ್ ಅದೇನದ?
ಈ ಟೆಂಟ್ ತೆಗಿ. ಬಳ ಮಾಂಸ ಸ್ವಲ್ಪ ತೆಗೆದು ನೋಡ್ಕೊಂಡು ಹೋಗ್ತಾರೆ.
ಇರೋಣ, ಹುಡುಗರು ಬರಲಿ, ಎಲ್ಲ ಸಮಾಲಿ ಐತಿ ಬಿಡಮ್.
ಬೇಡ ಬೇಡ, ಹೋಗು. ಪೊಲೀಸರು ಒಂದ್ಸಲ ಅಣ್ಣ ತೆಗೀರಿ ಟೆಂಟ್ ಎಲ್ಲ. ನಾವು ಬರೋದು ಗೊತ್ತಾಗಿ ಇಮಿಡಿಯೇಟ್ಲಿ ಎಲ್ಲಾನು ಬಿಟ್ಟು ಓಡೋಗ್ಯಾರ. ಇಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ಇಲ್ಲಿ ಸ್ಥಳಕ್ಕೆ ಮಜೂರ್ ಇದಾರ. ಇದ್ರ ಒಳಗೆ ಎಲ್ಲಾನು ಮಾಂಸ ಐತಿ. ಎತ್ತ ಟೆಂಟ್. ಕಾಲುಗಳು ಸ್ವಲ್ಪ ಹಿಡಿಯೋಣ. ಕಾಲುಗಳು ಈ ಕಡೆ ಬರ, ಈ ಕಡೆ ತೋರ್ಸು, ಈ ಕಡೆ ತೋರ್ಸು, ಈ ಕಡೆ ತೋರ್ಸು. ಬಿಡ ಬಿಡ, ಎತ್ತ. ಹಿಡಿಯತ್ತು. ಬಿಡು. ಇವತ್ತು ಬಹಳ ಮನಸ್ಸಿಗೆ ನೋವಿನ ವಿಚಾರ. ಇವತ್ತು ಗೋಹತ್ಯೆ ನಿಷೇಧ ಕಾನೂನು ಜಾರಿಗೆ ಇದ್ರೂ ಕೂಡ ಇವರು ಮಾನಸಿಕತೆ ಯಾವ ರೀತಿಯಿಂದ ಇದೆ, ಯಾವ ರೀತಿಯಿಂದ ಹತ್ಯೆ ಮಾಡಿದ್ದಾರೆ ಇವತ್ತು ನೋಡ್ಬೋದು. ನಮಗೆ ಮಾಹಿತಿ ತಿಳಿದ ತಕ್ಷಣ ಪೊಲೀಸ್ ಅಧಿಕಾರಿಗಳ ಮುಖಾಂತರ ನಾವೆಲ್ಲರೂ ಇಲ್ಲಿಗೆ ಬರುವಂತ ಕೆಲಸ ಮಾಡಿದಾಗ ಇದನ್ನ ಟೆಂಟ್ ಸಮೇತ ಬಿಟ್ಟು ಓಡೋಗಿದ್ದಾರೆ. ಇವತ್ತು ಸಂಘಟನೆ ಬಜರಂಗ ದಳದ ಕಾರ್ಯಕರ್ತರ ತಾಕತ್ತಿದೆ. ಕೈಗೆ ಸಿಕ್ಕಿದ್ರ ಕಾನೂನು ಚೌಕಟ್ಟಿನಲ್ಲಿ ಅವ್ರು ವ್ಯವಸ್ಥೆ ಮಾಡ್ತಕ್ಕಂಥದ್ದು ಮಾಡ್ತಿದ್ವಿ. ಅಧಿಕಾರಿಗಳ ಕಣ್ಣು ತಪ್ಪಿಸಿ ಓಡೋವಂತ ಕೆಲಸ ಮಾಡಿದ್ರು. ಇವತ್ತು ಗೋಗಳ ರುಂಡಗಳು ನೋಡ್ರಿ ಯಾವ ರೀತಿಯಿಂದ ಇದಾವೆ. ಅದ್ರ ಜೊತೆಗೆ ಮಾಂಸದ ನೋಡ್ರಿ ಇಲ್ಲಿ ಯಾವ ರೀತಿಯಿಂದ ಮಾಂಸ. ಇನ್ನೇನ್ ನಾವು ಬರೋದು ಗೊತ್ತಾಗಿ ಇಲ್ಲೊಂದು ಕೆಲವೇ ಕ್ಷಣ ಮುಂಚೆ ಬಂದಿದ್ರೆ ಇದ್ರ ಜೀವ ಉಳಿತಿತ್ತೇನೋ.
ಕೆಲವೇ ಕ್ಷಣದ ಮೊದಲು ಬಂದಿದ್ರೆ ಇದ್ರ ಜೀವ ಉಳಿತಿತ್ತು ಅನ್ನೋ ಬಹಳ ಬೇಸರ ಇದೆ. ದಯವಿಟ್ಟು ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಬೇಕು. ಇದ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗಬೇಕು. ಇಲ್ಲಿ
ಗುರುಸಣಿಗೆ ಗ್ರಾಮದಲ್ಲಿ ಬಕ್ರೀದ್ ಹಬ್ಬದ ಸಲುವಾಗಿ ಏನಿಲ್ಲಪ್ಪ ಅಂದರೆ ಕನಿಷ್ಠ ಒಂದು 30ರಿಂದ 40 ಗೋಗಳನ್ನು ಕಟ್ ಮಾಡಿ ಪ್ರತಿ ಗ್ರಾಮಕ್ಕೆ ಟ್ರಾನ್ಸ್ಫರ್ ಮಾಡ್ಲತ್ತಾರ.
ಮಾಡು ನೀನು ವಿಡಿಯೋ ಚಲೋ ಬರ್ತದ ನಿನ್ನದ್ರ. ಹಂಚ್
ಅದೆಲ್ಲ ಗೋಮಾಂಸಗಳನ್ನು ಕಳಿಸ್ಲತ್ತಾರ. ಆಮೇಲೆ ಯಾದಗಿರಿಗೆ ಲೋಕಲ್ನು ಕಳಿಸ್ಲತ್ತಾರ ಇಲ್ಲಿಂದ ಕಟ್ ಮಾಡಿಗೇಸಿ. ಇಲ್ಲ ಏನಿಲ್ಲ ಅಂದ್ರೆ 40ರಿಂದ 45ರ ತನಕ ಗೋಗಳು ಪೂರ ಕಟ್ ಮಾಡಿಗೇಸಿ ಇದು ಮಾಡಿದ್ದಾರೆ.
ಕಟ್ ಮಾಡು.
ಅದಕ್ಕೆ ನಾವು ಬಜರಂಗದಳ ಕಾರ್ಯಕರ್ತರು ಇಲ್ಲಿಗೆ ಬಂದ್ಗೇಸಿ ಅದನ್ನೆಲ್ಲ ವಿಚಾರಿಸಿದಾಗ ಇಷ್ಟೆಲ್ಲ ಕಾಣಿತ್ತು ಇದ್ರ ಮೇಲೆ. ಜೈ ಶ್ರೀರಾಮ್.
ಅಲ್ಲಿ ಏನಿಲ್ಲ ಅಂದ್ರೆ ಅಲ್ಲಿ ಒಂದು 40ರಿಂದ ಒಂದು 30ರಿಂದ ಒಂದು 40 ಕಾಲುಗಳು ಬಿದ್ದಾವ. ಇಲ್ಲಿ ಶ್ವಾಸಕೋಶಗಳು, ಕರಳು, ಬೋಟಿ ಎಲ್ಲನೂ ಬಿದ್ದೈತಿ. ಇನ್ನೊಂದೇನಂದ್ರೆ ತಲೆಗಳು ಇಲ್ಲಿ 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 ನೋಡ್ತಿರ್ಬೋದು ನೀವು.
ಇಲ್ಲಾಗೆ ನೋಡ್ಬೇಕು ಜಿ, ಇಲ್ಲಿ ನೋಡ್ರಿ ಈ ತರ ಆದ್ರೆ ಹೆಂಗ?
ಈ ಥರ ಗೋವು ಇದು ಏನಿಲ್ಲ ಒಂದು 13-14 ವರ್ಷದ ಗೋವು ಕಟ್ ಮಾಡಿ ಕೇಸಿಂದ ಈ ಥರ ಬಿಸಾಕ್ಬಿಟ್ರಿ. ಸುತ್ತಮುತ್ತ ಗುಡ್ಡ ಐತಿ, ಇಲ್ಲಿ ಸುತ್ತಮುತ್ತ ಗುಡ್ಡ ಅದ. ಈ ಗುಡ್ಡದಲ್ಲಿ ಸೆಂಟ್ರ್ ತಗೊಂಡು ಬಂದು ಕೇಸಿಂದ ಕಟ್ ಮಾಡಿ ಊರು ಊರಿಗೆಲ್ಲ ಟ್ರಾನ್ಸ್ಫರ್ ಮಾಡತ್ತಾರಲ್ಲ ಮಾಂಸನ. ಇದನ್ನೆಲ್ಲ ಮಾಂಸ ಊರು ಊರು ಹಳ್ಳಿ ಹಳ್ಳಿಗೆಲ್ಲ ಟ್ರಾನ್ಸ್ಫರ್ ಮಾಡತ್ತಾರ. ಇದು ಒಂದೇ ಗುರ್ಸುಣಿಗೆ ಅಂತಲ್ಲ, ಪ್ರತಿಯೊಂದು ಹಳ್ಳಿದಾಗೂ ಇದೇ ಥರನೇ ಕಟ್ ಮಾಡಿ ಕೇಸಿಂದ ಸರಬರಾಜು ಮಾಡಕತ್ತಾರ.
ಕೇಸ್ ಆಗು.
ಆದರೆ ಅದು ಕದ್ದು ಮುಚ್ಚಿ ಮಾಡತ್ತಾರ. ಊರು ಬಿಟ್ಟು ಒಂದು 15-20 ಕಿಲೋಮೀಟರ್ ಇದು ನೋಡ್ತಿರ್ಬೋದು ನೀವು.
ಬರ್ರಿ ಬರ್ರಿ ಜಲ್ದಿ ಅಣ್ಣ ಬಾ, ಅದಕ್ಕೆ ಆ ವಿಡಿಯೋ ಹಾಕೊಂಡ್ ಬಾ, ಜಂಕ್ ಮಾಡಿ
ಇಲ್ಲಿ ಇಲ್ಲಿ ಬರ್ರಿ ಜಿ, ಬರ್ಬೇಕು ನೀವು. ಏನು ಗೊತ್ತಂದ್ರೆ ಇದು ಏನದಲ್ಲ ಮ್ಯಾಗಿನ ಚರ್ಮ, ಅದನ್ನ ಕಡ್ದು
ಬಾ ಬಾ.
ಬಾಡಿ
ಬಿಟ್ಟು ಅಷ್ಟೇ ಬಿಟ್ಟಾಕಿ ತಲೆ ಮಾತ್ರ ಉಳಿಸ್ಯಾರ. ನೋಡ್ತಿರ್ಬೋದು ನೀವು, ತಲೆ ಮಾತ್ರ ಬಾಡಿ ಅದ್ರ ಮಾಂಸ ಏನು ಬೇಕು ಅವ್ರಿಗೆ ಏನು ಬೇಕಾಗಿರ್ತಕ್ಕಂಥ ಮಾಂಸನ ತಕೊಂಡು ತಲೆ ಮಾತ್ರ ಇಟ್ಟಾರ.
ಬಾಡಿ ಪೂರ ತಕಂದ್ರ ಅದು.
ಇಲ್ಲಿ ಹೊಟ್ಟೆಯಲ್ಲಿರ್ತಕ್ಕಂಥ ಕಳ್ಳು ಬೋಟಿ ಎಲ್ಲ ನೋಡ್ತಿರ್ಬೋದು ನೀವು. ಇಲ್ಲಿ ನೋಡಿ, ಒಂದಂತಲ್ಲ, ಇಲ್ಲಿ ಎಲ್ಲಿ ಕಾಣ್ತೈತೆ 1 2 3 4, ನೀವು ನೋಡ್ತಿರ್ಬೋದು.
ಇನ್ನೂ ಎರಡು ಬದುಕಿದ್ದು ತೋರಿಸಿಬಿಡು.
3 4, ಇಲ್ಲಿ 4, ಆ ಸೈಡ್ ನೋಡ್ತಿರ್ಬೋದು ನೀವು. ಅಲ್ಲಿಗೆ ವಿಡಿಯೋ ಎಲ್ಲಿ ಥರ ಕ್ಯಾಪ್ಚರ್ ಆಗ್ತದೆ ತಗೊಳ್ರಿ. ಅಲ್ಲಿ ಎಷ್ಟು ಜೂಮ್ ಹಾಕಿ ನೋಡ್ರಿ, ಅಲ್ಲಿ ತನ ಬಿದ್ದಾವ್ರಿ, ಅಲ್ಲಿ ತನ ಮಾಂಸ ಬಿದ್ದೈತಿ, ಅದ್ರ ಚರ್ಮ ಬಿದ್ದೈತಿ. 30ರಿಂದ 40 ಗೋವುಗಳು ಸರ್ವನಾಶ ಮಾಡಿಬಿಟ್ರ. ಇವ್ರಿಗಂತ ಯಾರಿಗೆ ಹೇಳೋರು ಕೇಳೋರು ಯಾರು ಇಲ್ದಾಗ ಆಗ್ಬಿಟ್ಟದ. ಕಾನೂನಿಗಂತ ಮರ್ಯಾದೆನೇ ಕೊಡ್ತಾ ಇಲ್ಲ ಇವ್ರು ಯಾರು.
ಇದ್ರ ಮೇಲೆ
ಇವ್ರು ಮಾಡಿರ್ತಕ್ಕಂಥ ಹತ್ಯೆ, ಗೋ ಹತ್ಯೆ ಮೇಲೆ ನೀವು ನೋಡ್ರಿ ಏನು ಕಠಿಣ ಕ್ರಮ ತಗೊಂತೀರಿ, ತಗೋಬೇಕು.
ಬದುಕಿ ಎರಡು.
ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಇನ್ನೂ ಎರಡು ಕರುಗಳು ಆಲ್ರೆಡಿ ಇಟ್ಬಿಟ್ರು. ಅದನ್ನೆಲ್ಲ ಕಟ್ ಮಾಡಿ ಕಳಿಸಿದ್ನಲ್ಲ, ಮತ್ತೆ ಇವೆರಡೂ ಕಟ್ ಮಾಡಿ ಕಳ್ಸ್ಬೇಕಂತೇಳಿ ಅವರು ತೀರ್ಮಾನ ಮಾಡ್ಕೊಂಡೇ ಇವ್ರನ್ನ ತಂದು ಇಲ್ಲಿ ಕಟ್ಟಾಯ್ತಾರೆ. ಏನಿಲ್ಲ ಅಂದ್ರೆ 30ರಿಂದ 40 ಅಲ್ಲೆಲ್ಲ ಕಟ್ಟಿಬಿಟ್ಟು ಒಂದು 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 ತುಂಡು ತುಂಡಾಗಿ ಕಡಿದು ಹಳ್ಳಿ ಹಳ್ಳಿ ಸರಬರಾಜು ಮಾಡಿ ಇನ್ನೂ ಎರಡು ಮಿಕ್ಕಿದ್ದಾವ. ಅಷ್ಟರಲ್ಲಿ ನಮ್ಮ ಇಡೀ ಬಜರಂಗ ದಳ ಕಾರ್ಯಕರ್ತರು ಬಂದ್ಬಿಟ್ಟು ಇದನ್ನ ತಡೆಗಟ್ಟಿದೀವಿ. ಅವರೆಲ್ಲ ಹೋಗಿದಾರೆ, ನೋಡ್ತಿರ್ಬೋದು. ಪೊಲೀಸರನ್ನು ಬಂದಾರ, ಪೊಲೀಸರನ್ನು ನೋಡ್ತಾ ಇದಾರೆ. ಅವರು ಪ್ರಮುಖ, ಅವರು ಇದರಲ್ಲೇ ನಾವು ಬಂದ್ಬಿಟ್ಟು ಎಲ್ಲ ಇದನ್ನ ಮಾಡಿರೋದು. ಇದ್ರ ಬಗ್ಗೆದಾಗ ಕಾನೂನು ಅವ್ರಿಗೆ ಕಾನೂನಿಗಂತ ವ್ಯಾಲ್ಯೂನೇ ಕೊಡ್ತಾ ಇಲ್ಲ.
ಜೈ ಶ್ರೀರಾಮ್.
ಕಾನೂನು ಮೇಲೆ ಅವರಿಗೆ ಜವಾಬ್ದಾರಿ ಇಲ್ಲ, ಅವರಿಗೆ ನಂಬಿಕೆನೂ ಇಲ್ಲ. ತಾವು ದಯವಿಟ್ಟು ಬಜರಂಗ ದಳ ಕಾರ್ಯಕರ್ತರ ಕಡೆಯಿಂದ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂದರೆ, ಇದ್ರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ.
ಕೇಸ್ ಹಾಕಿ.
ಜೈ ಶ್ರೀರಾಮ್.